ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ನಾನು ನಿಮ್ಮ ಪಲ್ಲವಿ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ಲರ ಹತ್ರ ಸಾರಿ ಕೇಳ್ತೀನಿ, ವಿಡಿಯೋನ ತುಂಬ ದಿನಗಳಾದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಕ್ಕೂ ಗೊತ್ತಿಲ್ಲ, ಎಡಿಟ್ ಮಾಡಬೇಕು ಅಂದರೆ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಡ್ತಿತ್ತು. ಹಾಗಾಗಿ ಅದು ಇದು ಕೆಲಸ ಇದ್ದೇ ಇರ್ತಿದ್ದು, ಹಾಗಾಗಿ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಲಿಲ್ಲ. ಸಿಕ್ಕಿದ್ರೂ ಕೂಡ ನಾನು ಸ್ವಲ್ಪ ಸೋಂಬೇರಿ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇನ್ನು ಆ ಥರ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಬೇಗ ಬೇಗ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. Once again welcome back to the new vlog. So ನಾನು ಹಳ್ಳಿಯಲ್ಲಿ ಇದ್ದೀನಿ ಅಂತ ಅಂದರೆ ನಮ್ಮ ಡೇ ಶುರುವಾಗೋದೇ ಹಸುಗಳ ಕೆಲಸ, ಹಾಲು ಕರೆಯೋದು, ಸಗಣಿ ಬಾಚೋದು, ಈ ಥರ ಹಸುಗಳನ್ನೆಲ್ಲ ಮೇಯೋದು, ಕಟ್ಟೋದು, ಈ ಥರ ಕೆಲಸಗಳಿಂದಲೇ ನಮ್ಮ ದಿನ ಶುರುವಾಗೋದು. ಹಾಗೆ ಇವತ್ತು ಕೂಡ ಶುರುವಾಯಿತು. ಸ್ವಲ್ಪ ಲೇಟ್ ಆಯಿತು ನಾನು ವೀಡಿಯೋನ ಶುರು ಮಾಡಿದ್ದು. ಹಸು ಎಲ್ಲ ಕಟ್ಟಿ ಬಂದು ನಮ್ಮಪ್ಪ ಇಲ್ಲಿ ಏನೋ ಕೆಲಸ ಮಾಡ್ಕೋತಾ ಇದ್ರು. ನಮ್ಮಪ್ಪ ಈ ಕೆಲಸ ಮಾಡ್ತಿರೋ ಕಾರಣ ನಮ್ಮಮ್ಮಂಗೆ ಇವತ್ತು ಸಗಣಿ ಬಾಚೋ ಅಂತ ಡ್ಯೂಟಿ ಸಿಕ್ತು. ಇಲ್ಲಾಂದರೆ ನಮ್ಮಪ್ಪ ನಮ್ಮಮ್ಮನ ಕೈಲಿ ಕಸ ಎಲ್ಲ ಬಾಚಿಸಲ್ಲ, ನಮ್ಮಪ್ಪನೇ ಬಾಚೋದು. ಇದನ್ನು ರೆಡಿ ಮಾಡ್ತಿದ್ರಲ್ವಾ ಅಂತ ಹೇಳಿ ಅಮ್ಮನೇ ಕಸ ಎಲ್ಲ ಬಾಚಿದ್ರು. ಇನ್ನು ನೀವು ತಮ್ನೇಲಲ್ಲಿ ನೋಡಿರೋ ಥರ ಇವತ್ತು ಹಳ್ಳಿ ಮನೆನ ಕ್ಲೀನ್ ಮಾಡೋ ವಿಡಿಯೋ. ಹಾಗಾಗಿ ಬೆಳಗ್ಗೆ ಕರೆಂಟ್ ಆಗಿರೋದ್ರಿಂದ ಆದಷ್ಟು ಪಾತ್ರೆಗಳಿಗೆಲ್ಲ ಸ್ವಲ್ಪ ಪಾತ್ರೆ ತೊಳೆಯೋಕ್ಕೆಲ್ಲ ನೀರು ಬೇಕಲ್ವ, ಹಾಗಾಗಿ ನೀರೆಲ್ಲ ತುಂಬಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹೊಲ್ದ ಹತ್ರ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬಂದು ಆಮೇಲೆ ಮನೆ ಕೆಲಸ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ನಮ್ಮ ಮನೇಲಿ ಆದಷ್ಟು ನೀರು ಹಾಯಿಸೋದು ಇದೇ ಥರ, ಅಂದರೆ ಪೈಪ್ನ ತೂತ ಮಾಡಿಬಿಟ್ಟು ಲೈನ್ ಲೈನ್ಗೆ ಕರೆಕ್ಟಾಗಿ ಅದ್ರ ನೀರಿಗೆ ತೂತ ಮಾಡಿ ಈ ಥರ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ನೀರು ನೆನ್ಕೊಂಡು ಹೋಗುತ್ತೆ. ಇದೊಂಥರ ಈಸಿ ಮೆಥಡ್ಡು. ಈ ಥರ ಮಾಡೋದ್ರಿಂದ ಸ್ವಲ್ಪ ಕೆಲಸ ಈಸಿ ಅನಿಸುತ್ತೆ. ಏನಕ್ಕೆ ಅಂದರೆ ನೀರು ಬಿಡಬೇಕು ಅಂದರೆ ಯಾರಾದರೂ ಒಬ್ಬರಲ್ಲಿ ನಿಂತು ನೀರು ಹಾಯಿಸ್ಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಅದ್ರ ಪಾಡಿಗೆ ನಿಧಾನಕ್ಕೆ ಎಲ್ಲ ಲೈನ್ಗೂ ಹೋಯ್ತಾ ಇರುತ್ತೆ. ಎಲ್ಲ ಹೋದ್ಮೇಲೆ ಬೇಕಾದರೆ ಮುಂದಕ್ಕೆ ಇನ್ನೊಂದು ಪೈಪ್ನ ಚೇಂಜ್ ಮಾಡಿದರೆ ಆಯಿತು. ಸೊ ಅದನ್ನು ಪೈಪ್ನ ಚೇಂಜ್ ಮಾಡಿ ನಾನು ಕೂಡ ತೋಟದ ಹತ್ರ ಬಂದಿದ್ದೀನಿ. ಪ್ರೀವಿಯಸ್ ವ್ಲಾಗಲ್ಲಿ ನೋಡಿದ್ದೀರಾ, ಕಣ ಮಾಡೋ ವಿಡಿಯೋ ಹಾಕಿದ್ದೆ. ಇವಾಗ ಕಣ ಎಲ್ಲ ಚೆನ್ನಾಗಿ ಒಣಗಿತ್ತು. ಸೊ ಅದನ್ನು ಸಗಣಿಯಲ್ಲಿ ಸಾರಿಸ್ಬೇಕು, ಅದಕ್ಕೆ ಮೂರು ಜನನೂ ಬಂದಿದ್ದೀವಿ. ನೋಡ್ತಿದ್ದೀರಲ್ವ, ಎರಡು ಡ್ರಮ್ಮಲ್ಲಿ ಅದನ್ನು ಸಗಣಿನ ಚೆನ್ನಾಗಿ ಹಾಕಿ ಕಲಸಿಟ್ಟಿದ್ದೀವಿ. ಅಂದರೆ ಇದನ್ನು ಎರಡು ದಿವಸ ಮುಂಚೆನೇ ಸಾರ್ಸೋಕ್ಕೂ ಎರಡು ದಿವಸ ಮುಂಚೆನೇ ಮಿಕ್ಸ್ ಮಾಡಿ ನೀಟಾಗಿ ಸಗಣಿನ ಆ ಹುಲ್ಲು ಥರದನ್ನೆಲ್ಲ ತೆಗೆದು ಒಂದೆರಡು ಮೂರು ಸರಿ ಚೆನ್ನಾಗಿ ಬೆಳಗ್ಗೆ ಸಂಜೆ ಮಿಕ್ಸ್ ಮಾಡಿ ಇಟ್ಟಿದ್ರು. ಈ ಥರ ಆದರೆ ನೀಟಾಗಿ ಕಣಕ್ಕೆ ಅದು ಸೆಟ್ಟಾಗುತ್ತೆ ಸಗಣಿ ಅಂತ ಹೇಳಿ. ಕಣ ಮಾಡುವಾಗ ಈಗ ಒಂದು ಸ್ವಲ್ಪ ಜಾಗಕ್ಕೆ ಜಾಸ್ತಿ ನೀರು ಹಾಕಿದ್ರಿಂದ ಈ ಥರ ಒಂದು ಸ್ವಲ್ಪ ಅದು ಬಿರು ಬಿಟ್ಟಂಗೆ ಅನಿಸಿತ್ತು ಭೂಮಿ. ಅದಕ್ಕೆ ಆ ಥರನೇ ಮಾಡಿದರೆ ಅದು ಕಣ ಸರ್ಸೋಕ್ಕಾಗಲ್ಲ, ಬಿರು ಬಿಡಂಗಾಗುತ್ತೆ, ಮತ್ತು ರಾಗಿ ಕಾಳೆಲ್ಲ ಸಂದಿಗೆಲ್ಲ ಹೋಗ್ಬಿಡುತ್ತೆ ಅಂತ ಹೇಳಿ ಅದನ್ನು ಅದನ್ನೆಲ್ಲ ಗುಡಿಸ್ಬಿಟ್ಟು ಎತ್ತಾಕ್ತಿದ್ದೀವಿ. ಇಲ್ಲಾಂದರೆ ಅದು ಕಣ ಸರ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿ. ನಾನಿಲ್ಲಿ ಕ್ಯಾಮ್ರಾನ ಸೆಟ್ ಮಾಡಿ ಇಡ್ತಾಯಿದ್ರೆ ನಮ್ಮಮ್ಮ ಒಳ್ಳೆ ದುರ್ಗುಟ್ಕೊಂಡು ನೋಡ್ಬಿಟ್ರೆ ಆ ಭಯಕ್ಕೆ ಓಡೇ ಹೋದೆ.
ಅದೇನೋ ಗೊತ್ತಿಲ್ಲ ಗೈಸ್, ನಮ್ಮ ಅಮ್ಮನ ಕಂಡ್ರೆ ಅದು ಏನಕ್ಕೆ ಭಯನೋ ಅಂತ. ಈ ಥರ ಏನಾದ್ರು ಕೆಲಸ ಮಾಡುವಾಗ ನಾನು ಕ್ಯಾಮ್ರಾ ಸೆಟ್ ಮಾಡಿಕೊಂಡು ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಒಂಚೂರು ಲೇಟ್ ಆದರೂ ಕೂಡ ಬಾಯಿ ಬಂದಂಗೆ ಬೈಯುತ್ತೆ. ಮದುವೆ ಆದಮೇಲೂ ಕೂಡ ಈ ರೇಂಜಿಗೆ ಬೈಸ್ಕೊಂಡು ಭಯ ಬೀಳೋ ಅಂತ ಹೆಣ್ಮಕ್ಳು ಇನ್ನೂ ಇದ್ದೀರಾ? ಮದುವೆ ಆದಮೇಲೂ ಕೂಡ ನಿಮ್ಮಮ್ಮದಿರು ಇಷ್ಟೇ ಬೈತಾರೆ, ಇಷ್ಟೇ ಹವಾ ಮೇಂಟೈನ್ ಮಾಡಿದ್ದಾರೆ ನಿಮ್ಗಳ ಜೊತೆ? ಕಮೆಂಟ್ ಮಾಡಿ ಯಾರಾದರೂ ಇದ್ದರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಗೈಸ್, ನಮ್ಮ ಅಪ್ಪನ ನೋಡಿ ಯಾರು ನಗಬೇಡಿ ಆ್ಯಂಡ್ ಹಾಡ್ಕೋಬೇಡಿ. ಏನಕ್ಕಂದ್ರೆ ಈ ಥರ ಅಂಡರ್ವೇರಲ್ಲಿ ಇದ್ದಾರಲ್ಲ ಅಂತ ಹೇಳಿ. ಯಾಕಂದರೆ ಪ್ಯಾಂಟ್, ನಮ್ಮಪ್ಪ ಪ್ಯಾಂಟ್ ಒಂದೇ ಯೂಸ್ ಮಾಡೋ ಅಭ್ಯಾಸ ಅವ್ರಿಗೆ. ಪಂಚೆ ಆಗಲಿ ಅಥವಾ ಶಾರ್ಟ್ಸ್ ಈ ಥರದ್ದು ಯಾವುದನ್ನು ಯೂಸ್ ಮಾಡೋ ಅಭ್ಯಾಸ ಇಲ್ಲ. ಇದು ಬಗ್ಡ ಹಾಕೋದ್ರಿಂದ, ಅಂದರೆ ಸಗಣಿ ಸಗಣಿಲಿ ಸಾರಿಸೋದ್ರಿಂದ ಪ್ಯಾಂಟ್ ಎಷ್ಟೇ ಮಡಿಸಿದ್ರೂ ಕೂಡ ತುಂಬಾ ಗಲೀಜಾಗ್ಬಿಡುತ್ತೆ, ಸಗಣಿ ಎಲ್ಲ ಹಾರುತ್ತೆ ಅಂತೇಳಿ ಪ್ಯಾಂಟ್ನ ಬಿಚ್ಚಾಕಿ ಈ ಥರ ಇದು ಮಾಡ್ತಿದ್ದಾರೆ. ಯಾರೂ ನಗಬೇಡಿ, ನಿಮಗೆ ನಗಬೇಡಿ ಅಂತೇಳಿ ನನಗೇ ನಗು ಬರುತ್ತೆ ಗೈಸ್ ಈ ವಿಡಿಯೋನ ನೋಡುವಾಗ.
ನಿನ್ಗೆ ಒಳ್ಳೇದಾಗ್ತದೆ, ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
Because ಅವ್ರು ಆ ಥರ ಇದ್ದಾರೆ ಅಂತ ಅಲ್ಲ, ನಮ್ಮಮ್ಮ ಎಷ್ಟು ಕಿಂಡಲ್ ಮಾಡಿರ್ಬೋದು ಗೊತ್ತಾ, ಅದು ಹೇಳೋಕ್ಕಾಗಲ್ಲ ನಿಮ್ಗಳ ಜೊತೆ. ಅಷ್ಟು ಕಿಂಡಲ್ ಮಾಡಿ ನಮ್ಮ ಅಪ್ಪನ ಆ ನಗ ಆಡ್ಕೊಬಿಟ್ಟಿದ್ದಾರೆ ಆ ಥರ ನೋಡಿದಾಗ. ಅದಕ್ಕೆ ಅದನ್ನೆಲ್ಲ ನೆನಪಾಗಿ ನನಗೆ ನಗು ಬಂತು ಹೊರತು ಮತ್ತು ಬೇರೇನೂ ಇಲ್ಲ. ಇನ್ನು ನಾನು ಈ ಥರ ಒಬ್ಬಳೇ ಉಯ್ಯೋದು ಕಷ್ಟ ಆಗುತ್ತೆ ಅಂತೇಳಿ ನಮ್ಮಪ್ಪ ಸ್ಟಾರ್ಟಿಂಗ್ ಅಲ್ವಾ ಅಂತ ಒಂದು ಹತ್ತು ಬಿಂದಿಗೆನ ನಾನು ಉಯ್ಕೋತೀನಿ ಅಂತ ಪಾಪ ಅದು ಅವರು ಉಯ್ಕೊಂತಿದ್ದಾರೆ. ನಮ್ಮಪ್ಪ ಇದೇ ಥರ ಯಾವುದೇ ಕೆಲಸ ಕೊಡಲಿ ಗೈಸ್, ಇದು ನಾನು ಮಾಡಲ್ಲ, ನೀವು ಮಾತ್ರ ಮಾಡಿ, ನಿಂತ್ಕೋಬೇಕು ಕೂತ್ಕೋಬೇಕು, ಒಂದು ಹತ್ತು ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡ್ತೀನಿ, ಅದು ಏನು ಬರಲ್ಲ, ಇನ್ನು ನಮಗೆ ಬೇಕಾದ್ರೆ ಒಂದು ಹತ್ತು ನಿಮಿಷ ಇರವ, ನಾನು ಮಾಡ್ಕೊಂಡು ಬೇಕಾದ್ರೆ ನಾನು ಫಸ್ಟು ಈ ಥರ ಸಗಣಿ ಎಲ್ಲ ಉಯ್ಕೊಂಡು ಆಮೇಲೆ ನಾನು ಆ ಥರ ಎಳಿತೀನಿ, ನೀನು ಕುತ್ಕೊ ಒಂದು ಹತ್ತು ನಿಮಿಷ ಅಂತ ನಮಗೆ ಹೇಳ್ತಾರೋ ಹೊರತು ಅವ್ರು ಯಾವತ್ತೂ ಅಷ್ಟೇ ಯಾರಾದರೂ ಕೆಲಸ ಮಾಡುವಾಗ ನಿಂತ್ಕೊಂಡಾಗಲಿ ಕೂತ್ಕೊಂಡಾಗಲಿ ನೋಡಿ ಅಭ್ಯಾಸ ಕೂಡ ಇಲ್ಲ. ಅವರು ಕೆಲಸ ಮಾಡ್ತಾನೇ ಇರಬೇಕು, ಅವರಿಗೆ ಸುಸ್ತು ಕೂಡ ಆಗಲ್ವಾ ಅಂತ ಅನ್ಕೋತೀನಿ. ಬಟ್ ತುಂಬ ಎನರ್ಜಿ ಇದೆ ಗೈಸ್ ನಮ್ಮ ಅಪ್ಪಂಗೆ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ, ಒಂದು ಪರ್ಸೆಂಟ್ ವೀಡಿಯೋ ಇಷ್ಟ ಆದರೆ, ನನ್ನ ಎಫರ್ಟ್ ನಿಮಗೆ ಕಾಣಿಸಿದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಹೇಗೆ ಅನ್ನಿಸ್ತು ಅನ್ನೋ ನಿಮ್ಮ ಒಂದು ಪುಟ್ಟದಾದಂಥ ಅಭಿಪ್ರಾಯನೂ ಕೂಡ ನನಗೆ ಕಮೆಂಟ್ ಮಾಡಿ. ಒಂದೊಂದು ಕಮೆಂಟು, ಲೈಕು, subscribe ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಅರ್ಧ ಕಣನ ಸಾರಿಸಿದ್ವಿ, ಆ ಎರಡು ಡ್ರಮ್ಮಲ್ಲಿ ಇದ್ದಿದ್ದಂಥ ಸಗಣಿ ನೀರು ಖಾಲಿ ಆಯಿತು. ಇವಾಗ ಮತ್ತೆ ಅದಕ್ಕೆ ಸಗಣಿ ಹಾಕೋಬಿಟ್ಟು ನೀರು ತುಂಬಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನು ಅರ್ಧ ಕಣಕ್ಕೆ ಸಾರಿಸ್ಬೇಕು. ಸೊ ನಾನಿಲ್ಲಿ ನೋಡಿಕೊಂಡೇ ಇಲ್ಲ, ನನ್ನ ಒಂದು ಫುಲ್ ಪ್ಯಾಂಟ್ ಒಂದು ಸೈಡು ಫುಲ್ ಸಗಣಿ ಆಗೋಗ್ಬಿಟ್ಟಿತ್ತು. ಅಂದರೆ ಬಕೆಟಲ್ಲಿ ಎತ್ತೆತ್ತಿ ಮಗದ್ಬಿಟ್ಟು ಈ ಥರ ಉಯ್ತೀವಲ್ವ, ಅದು ಸಗಣಿ ಟಚ್ ಆಗಿಬಿಟ್ಟಿದೆ ಒಂದು ಕಡೆಗೆ ಬಕೆಟು, ಆವಾಗ ಫುಲ್ ಸಗಣಿ ಆಗಿತ್ತು. ಆ್ಯಂಡ್ ಅದಕ್ಕೂ ಕೂಡ ಬೈಸ್ಕೊಂಡಿದ್ದೀನಿ ಗೈಸ್. ಏನಂದರೆ ನಾನು ಅವತ್ತು ಈ ಥರ ಕಣ ಸಾರಿಸುವಾಗ ವೈಟ್ ಕಲರ್ದು ಟೀ ಶರ್ಟ್ ಹಾಕ್ಬಿಟ್ಟಿದ್ದೀನಿ, ನಾನು ಅದು ಅಬ್ಸರ್ವ್ ಮಾಡಿಲ್ಲ. ಅಂದರೆ ಈ ಥರ ಕೆಲಸಗಳಿಗೆಲ್ಲ ಒಂದು ಸ್ವಲ್ಪ ಕಲ್ಲರ್ ಬ್ಲ್ಯಾಕ್ ಕಲರ್ ಥರ ಯೂಸ್ ಮಾಡಿದರೆ ಗಲೀಜಾದರೂ ಕೂಡ ವಾಶ್ ಮಾಡಿದಾಗ ಅಷ್ಟು ಏನು ಕಾಣಲ್ಲ, ವೈಟ್ ಆದ್ರಂತೂ ಆ ಕರೆ ಹೋಗೋದಿಲ್ಲ, ಸಗಣಿ ಕರೆ. ಹಾಗಾಗಿ ನಮ್ಮಮ್ಮ ಅದಕ್ಕೂ ಬೈತು, ನಿನ್ಗೆ ಯಾರು ಬುದ್ಧಿ ಕಲಿಸಿದ್ದು, ಹೋಗಿ ಹೋಗಿ ಸಗಣಿ ಬ ಸಾರಿಸೋತಕ್ಕೆ ಈ ಬಿಳಿ ಕಲರ್ದು ಹಾಕೊ ಬಂದಿದೆಯಲ್ಲ ಅಂತ ಹೇಳಿ ಅದಕ್ಕೂ ಅರ್ಧ ಉಗಿಸ್ಕೊಂಡೆ. ಆಮೇಲೆ ಹೆಂಗೋ ಸುಮ್ಮನೆ ಆದೆ. ಸೊ ನೋಡ್ತಾ ಇರ್ಬೋದು ನಮ್ಮಮ್ಮ ಹಸು ಕಟ್ಟಾಕಿದ್ರಲ್ಲ ಅಲ್ಲೆಲ್ಲ ಸಗಣಿ ಇರುತ್ತೆ, ತಡಿ ಸ್ವಲ್ಪ ಸಗಣಿ ಸಾಲ್ಟೇಜ್ ಆಗೈತೆ, ತೆಳುವಾಯಿತು ಅಂತ ಹೇಳ್ಬಿಟ್ಟು ಸಗಣಿ ತುಂಬ್ಕೊಬರೋಕೆ ಹೋಗಿತ್ತು. ನಮ್ಮ ಅಪ್ಪ ಅಷ್ಟರಲ್ಲಿ ಇನ್ನೊಂದೊಂದು ಸತಿ ಅದ್ರ ಮೇಲೆ ಸಾರಿಸಿದ್ದಾರಲ್ಲ ಅದ್ರ ಮೇಲೆ ಮತ್ತೆ ಇನ್ನೊಂದೊಂದು ಸತಿ ನೀಟಾಗಿ ಎಳೆದಾಡ್ತಾ ಇತ್ತು ಸೋಗೆಗರಿಲಿ. ಏನು ಗೊತ್ತಾ ಗೈಸ್, ನಾವು ಚಿಕ್ಕವರಿದ್ದಾಗೆಲ್ಲ ಮೂರು ಜನ ನಾಲ್ಕು ಜನ ಮನೆಗಳು, ಒಂದು ನಾಲ್ಕು ಮನೆ ಮೂರು ಮನೆ ಈ ಥರ ಎಲ್ಲ ಸೇರಿಕೊಂಡು ದೊಡ್ಡದಾಗಿ ಕಣ ಮಾಡಿ ಅವಾಗ ಇಷ್ಟು ರಿಸ್ಕೇ ಆಯ್ತಿರ್ಲಿಲ್ಲ. ಎಲ್ಲರೂ ಒಂದೊಂದು ಬಕೆಟ್ ಅಂದ್ರೆ ಆರಾಮಾಗಿ ಆಗೋದು. ಎಲ್ಲರೂ ಒಂದೊಂದು ಕೆಲಸ ಇಟ್ಕೊಬಿಟ್ಟಿದ್ರೆ ಬೇಗ ಹುಲ್ಲು ಬಡ್ದಿದ್ದೇ ಗೊತ್ತಾಯ್ತಿರ್ಲಿಲ್ಲ. ಅವಾಗಂತೂ ತಿಂಗ್ಳಾನ್ಗಟ್ಲೆ ಕೆಲಸ ಇರೋದು ಗೈಸ್. ಆ ಹಳ್ಳಿ ಅಂದರೆ ಹುಲ್ಲು ಬಡಿಯೋ ಸೀಸನ್ ಅಂದರೆ ಒಂದು ತಿಂಗಳಾರು ಒಂದು ಕಣದಲ್ಲಿ ಮಿನಿಮಮ್ ಮೂರು ಜನ ಮೂರು ಮನೆಗಳು ಸೇರಿ ಮಾಡಿಬಿಡೋರು. ಇವಾಗಂತೂ ಎಲ್ಲ ಬರೀ ಮಿಷಿನ್ಗೆ ಕೊಟ್ಕೊಂಡು ಆ ಕಣ ಮಾಡೋದೇ ಇಲ್ಲ. ನಮ್ಮನೇಲಿ ಮಾತ್ರ ಮಾಡಿರೋದು ಅನ್ಸುತ್ತೆ ಈ ಸತಿ. ನಮ್ಮಮ್ಮ ಮಾತ್ರ ಜಪ್ಪಯ್ಯ ಅಂದರೂ ಕೂಡ ಮಿಷಿನ್ಗೆ ರಾಗಿ ಹುಲ್ಲನ್ನ ಕೊಡಲ್ಲ. ಅದು ಹತ್ತೆ ಕುಂಟೆದಾಗಿರಲಿ ಕಣ ಮಾಡಿಬಿಟ್ಟು ಬಡ್ಕೊಬಿಡುತ್ತೆ, ಮಿಷಿನ್ಗೆ ಕೊಡಲ್ಲ. ಯಾಕೆಂದರೆ ಒಂದು ಮೂರನೇ ವರ್ಷದ ಹಿಂದೆ ಒಂದು ಮೂರು ಎಕರೆಯಷ್ಟು ರಾಗಿನ ಬೆಳೆದಿದ್ವಿ. ಒಂದು ಏಳು ಟ್ಯಾಕ್ಟ್ರಷ್ಟು ಹುಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು ರಾಗಿ. ಅದನ್ನು ತೊಗೊಂಡು ಬಂದು ಕಣನೂ ಮಾಡಿದ್ದು, ಕಣ ಸಾರಿಸಿದ್ದು. ಇನ್ನೇನು ಅದನ್ನು ಹಂಡ್ಬಿಟ್ಟು ಟ್ಯಾಕ್ಟ್ರಿಗೆ ಕೊಡಬೇಕಿತ್ತು. ಅಂಡಣ ಅಂತ ಹೇಳಿ ಹೋಯ್ತಿದ್ದೋ. ಊರವರೆಲ್ಲ ಸ್ವಲ್ಪ ಜನ ಮಿಷಿನ್ಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಿಡು ಅತ್ತಗಿ, ಏಳು ಟ್ಯಾಕ್ಟ್ರ್ ಹುಲ್ಲು ಎಷ್ಟು ದಿವಸ ಆಗುತ್ತೋ ಒಬ್ಬರೇ ಬಡಿಯೋದು ಅಂದ್ಬಿಟ್ಟು ನಮ್ಮಮ್ಮ ಮಿಷಿನ್ಗೆ ಕೊಟ್ಬಿಡ್ತು. ಅದು ನೋಡಿದ್ರೆ ಹುಲ್ಲೆಲ್ಲ ಪುಡಿ ಆಗೋಯ್ತು. ಅದನ್ನು ತೆಕ್ಕೆ ಮಾಡಿ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ಆಮೇಲೆ ಒಂದು ನಾವೇನು ಬೆಳೆದಿದ್ದು ಅದರಲ್ಲಿ ಅರ್ಧ ರಾಗಿ ಅಷ್ಟು ಭೂಮಿ ಪಾಲಾಗೋಯ್ತು. ಎಲ್ಲ ನೆಲಕ್ಕೇ, ಆ ಗಾಳಿಗೆ ಹುಲ್ಲೊಳಗಡೆನೆ ಅರ್ಧ ಹೋಯ್ತು, ಕ್ಲೀನಾಗಿ ಬರಲಿಲ್ಲ. ಅದನ್ನು ನೋಡಿ ನಮ್ಮಮ್ಮ ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳೆದು ಒಂದು ವಾರ ಕಷ್ಟ ಬಿದ್ದರೆ ಏನಾಗಲ್ಲ, ನಾನಂತೂ ಮಿಷಿನ್ಗೆ ಕೊಡಲ್ಲ. ಆ ತಿನ್ನೋ ಅನ್ನನ ಭೂಮಿಲಿ ಆ ಥರ ಚೆಲ್ಲಾಡಿರೋದನ್ನ ನೋಡಿ ನಮ್ಮಮ್ಮ ತುಂಬಾ ಸಫರ್ ಪಟ್ಟರು. ಅವಾಗಂತೂ ಅದು ಹುಲ್ಲು ತೆಕ್ಕೆ ಮಾಡಿ ಹಾಕೋವರ್ಗು ನಮ್ಮಮ್ಮ ಈ ಥರ ಮಾಡಿಬಿಟ್ನಲ್ಲ, ಆ ತಿನ್ನೋ ಅನ್ನನ ನೆಲಕ್ಕೆ ಚೆಲ್ಬಿಟ್ನಲ್ಲ, ಈ ಥರ ಮಾಡಿಬಿಟ್ನಲ್ಲ ಅನ್ನೋ ಫೀಲಲ್ಲಿತ್ತು. ಅದಕ್ಕೋಸ್ಕರ ಅವತ್ತೇ ನಮ್ಮಮ್ಮ ಡಿಸೈಡ್ ಮಾಡಿ ಇನ್ನು ಲೈಫಲ್ಲಿ ಮಿಷಿನ್ಗೆ ಕೊಡಬಾರ್ದು ಅಂತ ಡಿಸೈಡ್ ಮಾಡಿಕೊಂಡ್ರು. ಹಾಗಾಗಿ ಎಷ್ಟೇ ಆಗಲಿ ನಾವು ಕಣನ ಮಾಡಿ ರಾಗಿ ಹುಲ್ಲನ್ನ ಕೈಯಲ್ಲಿ ಬಡ್ಕೋತೀವಿ. ಇನ್ನು ನಮ್ಮ ಅಪ್ಪ ಅಲ್ಲಿ ಕಿಂಡಲ್ ಮಾಡ್ತಿತ್ತು, ನಾನು ಬೇಗ ಬೇಗ ಎಳ್ಕೊ ಬನ್ನಿ ಅಂತ ಹೇಳ್ತಿದ್ನಲ್ಲ, ಅದಕ್ಕೆ ಜಾರುತ್ತೆ ಅದು, ನಿಂಗೆ ಎಳೆದ್ರೆ ಗೊತ್ತಾಗುತ್ತೆ ಅಂತ ಕಿಂಡಲ್ ಮಾಡ್ತಿದ್ರು ಆ ಸೊಗೆಗರಿಲಿ. ಅದಕ್ಕೆ ನಾನು ಒಂದು ಎರಡು ಮೂರು ರೌಂಡ್ ಆ ಥರ ಎಳ್ದಾಡಿದೆ, ಬಟ್ ತುಂಬಾ ಜಾರ್ತಾ ಇತ್ತು. ಇನ್ನು ಸಗಣಿ ಸಾಲ್ಟೇಜ್ ಆಯಿತು ಹೇಳಿದ್ನಲ್ವ, ಎರಡು ಡ್ರಮ್ಮಷ್ಟು ಕ್ಲಿಯರ್ ಆಗಿತ್ತು ಅಷ್ಟಕ್ಕೆ. ಮತ್ತೆ ಇನ್ನು ಎರಡು ಡ್ರಮ್ನ ಕಲಸಿ ಇನ್ನು ಅರ್ಧ ಕಣನ ಸಾರಿಸ್ಬೇಕಾಗಿತ್ತು. ಅದಕ್ಕೆ ಆ ಮನೇಲಿ ಸಗಣಿನ ಒಂದು ಕಡೆ ಸೈಡಿಗೆ ಎತ್ತಿಟ್ಟಿದ್ರು, ಅದನ್ನು ತಗೊಂಡು ತುಂಬ್ಕೊಂಡು ಬಂದು ಇವಾಗ ಈ ಥರ ನೀಟಾಗಿ ಮಿಕ್ಸ್ ಮಾಡ್ತೈತೆ. ಶತ್ತೆ ಎಲ್ಲ ತೆಗೆದು ನೀರು ಹಾಕಿ ಎಷ್ಟಕ್ಕೆ ಬೇಕು ಅದು ಹದವಾಗಿ, ಅತಿ ಗಟ್ಟಿಯಾದ್ರೂ ಕೂಡ ಚೆನ್ನಾಗಿ ಒಣಗಲ್ಲ ಕಣ, ಹಸಿಯಾಗಿ ಇದ್ಬಿಡುತ್ತೆ. ಒಂದು ಮೀಡಿಯಮಾಗಿ ನೋಡಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಹಿಂದೆ ಎಲ್ಲ ಗೈಸ್ ಬಗ್ಡದ ಗುಂಡಿನ ತೆಗಿಯೋರು ಅಂತ ಅಂದರೆ ಒಂದು ಒಬ್ಬರು ಹೈಟ್ ಏನಿರುತ್ತೆ ಅಷ್ಟು ಹೈಟನ್ನ ನೀಟಾಗಿ ತೆಗೆದು ಅದಕ್ಕೆ ಒಂದು ವಾರಾನ್ಗಟ್ಟಲೆ ಸಗಣಿನ ತಂದು ಹಾಕಿ ನೀಟಾಗಿ ನೀರನ್ನ ಬುಟ್ಟಿ ಚೆನ್ನಾಗಿ ಕರಗಿಸಿ ಆ ಥರ ಎಲ್ಲ ಮಾಡೋರು. ಇವಾಗ ನಮ್ಮ ಒಬ್ಬರು ಮನೇಲಿ ಆಗಿರೋದ್ರಿಂದ ನಮ್ಮ ಅಪ್ಪ ಒಬ್ಬರೇ ಎಷ್ಟು ಅಂತ ಅದು ಮೂರು ದಿನ ಬೇಕಾಗುತ್ತೆ ಗೈಸ್ ಅದು ಬಗ್ಡು ಗುಂಡಿ ತೋಡೋಕ್ಕೆ. ಅದಕ್ಕೆ ಈ ಥರ ಸ್ವಲ್ಪ ಆಲ್ಟರ್ನೇಟ್ ನಾವು ಅಪ್ಡೇಟ್ ಆಗಿದ್ದೀವಿ ಅನ್ನಂಗೆ ಒಂದೆರಡು ಡ್ರಮ್ನ ತಂದು ಆ ಥರ ಮಾಡಿದ್ವಿ. ಸದ್ಯ ಕಣ ಎಲ್ಲ ಸಾರಿಸಿ ಬಂದ್ವಿ. ನಾವು ಹೋಗುವಾಗ ಇಲ್ಲಿ ಪೈಪ್ನ ಚೇಂಜ್ ಮಾಡಬೇಕಾಗಿತ್ತು ಬೇರೆ ಕಡೆ, ಹಾಗಾಗಿ ಅಮ್ಮ ಚೇಂಜ್ ಮಾಡ್ತಿದ್ರು. ನಾನಿಲ್ಲಿ ಕ್ಯಾಪ್ನ ಹಾಕಿ ಅಲ್ಲೇ ಬಾವಿಲಿ ನೀರು ಬರ್ತಿದ್ವಲ್ಲ, ನೀಟಾಗಿ ಕೈ ಕಾಲೆಲ್ಲ ತೊಳ್ಕೊಂಡು ಬಂದು ಆಮೇಲೆ ಡ್ರೆಸ್ನ ಚೇಂಜ್ ಮಾಡಿ ಸೊ ಇವಾಗ ಮನೆ ಕ್ಲೀನಿಂಗ್ನ ಶುರು ಮಾಡಿಕೊಂಡ್ವಿ. ಇದೊಂದು ಅಭ್ಯಾಸ ನಮ್ಮ ಅಮ್ಮಂಗೆ, ಈ ರಾಗಿ ಬಡಿಯೋ ಸೀಸನ್ ಇದ್ದಾಗ ಕಣ ಮಾಡಿಬಿಟ್ಟು ಮನೆ ಫಸ್ಟು ಕ್ಲೀನೆಲ್ಲ ಮಾಡ್ಕೊಂಡು ಆಮೇಲೆ ಕಣಕ್ಕೆ ಹುಲ್ಲು ಹಾಕೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆ ಅಂದರೆ ಬರಗಾಳಿ ಥರ ಬಂದಿರುತ್ತೆ, ಮನೆಯೆಲ್ಲ ಧೂಳಾಗಿರುತ್ತೆ. ಇನ್ನು ಕಣದ ಕೆಲಸ ಮುಗಿಸಿ ಒಂದು ವಾರಾನ್ಗಟ್ಲೆ ರೆಸ್ಟ್ ಬೇಕು, ಆಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅಷ್ಟೊತ್ತಿಗಂತೂ ತುಂಬ ಧೂಳು ತುಂಬ್ಕೊಬಿಡುತ್ತೆ. ಅದಕ್ಕೇ ಕಣಕ್ಕಿನ್ನೇನು ಹುಲ್ಲು ಹಾಕ್ತೀವಿ ಅನ್ನೋ ಅಷ್ಟರಲ್ಲಿ ಒಂದ್ಸರಿ ಮನೆ ಡೀಪ್ ಕ್ಲೀನ್ ಮಾಡ್ಕೊಬಿಟ್ರೆ ಆಮೇಲೆ ಕಣದ ಕೆಲಸ ಆದಮೇಲೆ ಒಂದು ವಾರ ರೆಸ್ಟ್ ಮಾಡ್ಕೋಬೋದು ಅಂತ ಹೇಳಿ ಫುಲ್ ಅಡುಗೆ ಮನೆ ಪಾತ್ರೆ ಎಲ್ಲ ತಂದು ಈಚೆ ಹಾಕಿದ್ದೀನಿ. ನಮ್ಮಮ್ಮ ಪಾತ್ರೆ ತೊಳೆಯೋ ಕೆಲಸ, ಏಕೆಂದರೆ ನಮ್ಮ ಅಮ್ಮನಿಗೆ ಡಸ್ಟ್ ಅಲರ್ಜಿ, ಅದು ಡಸ್ಟ್ ಅಂದರೆ ಆಗೋದಿಲ್ಲ, ಧೂಳಿಗೆ ಹೋದರೆ ಕೂಡ ಅವ್ರಿಗೆ ಆಗೋದಿಲ್ಲ. ಹಾಗಾಗಿ ನಾವು ಕೂಡ ಫುಲ್ ಪ್ಯಾಕ್ ಮಾಡಿಕೊಂಡು ಒಂಥರ ಹೆಂಗೆ ಕಾಣಿಸ್ತಿದ್ದೀನಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇಲ್ಲಿ ಸೋಫಾದು ಕುಷನ್ ಆಗಿರಲಿ, ಹಾಸಿಗೆ ಎಲ್ಲದನ್ನು ಬಿಸಿಲಿಗೆ ಹಾಕಿದ್ದೀನಿ. ಅದು ಧೂಳು ಹೊಡಿವಾಗ ಮತ್ತೆ ಕುಷನ್ ಮೇಲೆ ಅಥವಾ ಸೋಫಾ ಇದು ಹಾಸಿಗೆ ಮೇಲೆಲ್ಲ ಬಿದ್ದುಬಿಡುತ್ತೆ. ಹಾಗಾಗಿ ಅವೆಲ್ಲದನ್ನು ಫಸ್ಟು ಈಚೆ ಬಿಸಿಲಲ್ಲಿ ಚೆನ್ನಾಗಿ ಒಣಗಲಿ ಅಂತ ಹೇಳಿ ಹಾಕಿದ್ದೀನಿ. ಆಮೇಲೆ ಧೂಳೆಲ್ಲ ತೆಗೆದು ಬೇಕಾದರೆ ಒಳಗಡೆ ಹಾಕೋಬೋದು. ಇವಾಗ ನಾವು ಕೂಡ ಫುಲ್ ಪ್ಯಾಕಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದ್ದೀವಿ. ಏನಕ್ಕೆ ಅಂದರೆ ಧೂಳು ತೆಗೆಯೋದಕ್ಕೆ. ನನಗೂ ಡಸ್ಟ್ ಅಂದರೆ ಆಗೋದಿಲ್ಲ, ತುಂಬಾ ಇನ್ಫೆಕ್ಷನ್ಸ್ ಆಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಅಮ್ಮನಿಗಾಗಲ್ಲ, ನಾವಾದರೆ ತಡ್ಕೊಬಿಡ್ಬೋದು, ಬಟ್ ಅಮ್ಮಂಗೆ ಆ ಡಸ್ಟ್ ಅಂದರೆ ಆಗಲ್ಲ. ಹಾಗಾಗಿ ಪ್ರತಿ ಸಾರಿ ಧೂಳು ತೆಗಿಬೇಕು ಅಂದಾಗ ನಾನು ಬರ್ತೀನಿ ಅಥವಾ ನಮ್ಮ ಅಪ್ಪನೇ ಮಾಡಿಕೊಡ್ತಾರೋ ಹೊರತು ಅಮ್ಮನ ಧೂಳಿಗೆ ಬಿಡೋದಿಲ್ಲ. ಅಮ್ಮಂಗೆ ತುಂಬಾ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇಡೀ ಹಂಚೆಲ್ಲನೂ ಪರಪರ ಅಂತ ಕೆರೆದ್ಬಿಟ್ಟೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಎಷ್ಟು ಧೂಳು ಅಂದರೆ ಹಂಚಿನ ಸಂಧಿ ಎಲ್ಲ ಧೂಳಿರುತ್ತೆ. ಮತ್ತು ಇವಾಗಂತೂ ಗಾಳಿ ಗೈಸ್, ಅದು ತೋಟದ ಮನೆ ಬೇರೆ, ಹಾಗಾಗಿ ತುಂಬಾ ಗಾಳಿ, ಹಂಚ ಮೇಲೆಲ್ಲ ಧೂಳು ಕೂತಿರುತ್ತೆ. ಅದೇನಾಗುತ್ತೆ, ಗಾಳಿ ಬಂದಾಗ ಸ್ವಲ್ಪ ಕೆಳಗಡೆ ಉದುರು ಬಿಡುತ್ತೆ. ಹಾಗಾಗಿ ತುಂಬಾ ಧೂಳಿತ್ತು. ಅದಂತೂ ಮೇಲೆ ನೋಡಿಕೊಂಡು ಈ ಥರ ಉದುರ್ಸೋಕೆ ಹೋದರೆ ಕಣ್ಣಿಗೆ ಬೀಳೋದು. ಅದಕ್ಕೆ ಆ ಥರ ಸರ್ಕಸ್ ಎಲ್ಲ ಮಾಡಿ ಒಟ್ಟಿನಲ್ಲಿ ಚೆನ್ನಾಗಿ ಧೂಳು ತೆಗೆದೆ. ಈಗ ಶೆಲ್ಫಲ್ಲೆಲ್ಲ ಬಿದ್ದಿತ್ತಲ್ಲ, ಅದೆಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಗೋಡೆ ಮೇಲೆಲ್ಲ ಶೆಲ್ಬೆಗಳನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಇದನ್ನು ಹಂಚಿನ ಮನೆನ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ, ಅದರಲ್ಲಿ ನಮ್ಮ ಮನೆನೋ ಇಲ್ಲೋ ಏನೋ ಗೊತ್ತಿಲ್ಲ, ಇಲ್ಲ ಎಲ್ಲರ ಹಂಚಿನ ಮನೆಯೂ ಇದೇ ಥರ ಆಗುತ್ತೋ ಏನೋ ಗೊತ್ತಿಲ್ಲ. ತುಂಬಾ ಧೂಳು, ಸುತ್ತಮುತ್ತ ಬರೀ ತೋಟದ ಸಾಲಾಗಿರೋದ್ರಿಂದ ಆ ಧೂಳು ಬಂದೆಲ್ಲ ಹಂಚಿನ ಮೇಲೆ ಕೂತಿರುತ್ತೆ, ಗಾಳಿ ಬಂದಾಗೆಲ್ಲ ಒಳಗಡೆನೇ ಬಂದ್ಬಿಡುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರು ಇವತ್ತು ಬೆಳ ಇವತ್ತು ಕ್ಲೀನ್ ಮಾಡು, ಮತ್ತು ಬೆಳಗ್ಗೆ ಎದ್ದು ನೋಡಿದ್ರೆ ಅದೇ ಧೂಳಾಗಿರುತ್ತೆ. ಅದೇ ಒಂದು ಬೇಜಾರು ನಮ್ಮ ಅಮ್ಮಂಗೆ, ಎಷ್ಟು ಕ್ಲೀನ್ ಮಾಡಿದ್ರು ಧೂಳು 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 ಅನ್ನಂಗಾಗುತ್ತೆ ಅಂತ ಹೇಳಿ. ಇನ್ನು ಪಾಪ ನಮ್ಮಪ್ಪ ಅಟ್ಟದ ಮೇಲೆಲ್ಲ ಒಂದ್ಸರಿ ಧೂಳು ತಕ್ಕೊಡ್ತೀನಿ, ನಮ್ಮನ್ನು ಹತ್ಸಲ್ಲ ಅಟ್ಟದ ಮೇಲಕ್ಕೆಲ್ಲ, ಹಾಗಾಗಿ ನಮ್ಮಪ್ಪನೇ ಅಟ್ಟದ ಮೇಲೆ ಕತ್ತುತ್ತಾಯಿದ್ರು. ಏಣಿ ಬೇರೆ ಹಾಳಾಗೋಗೈತೆ, ಹಾಗಾಗಿ ಟೇಬಲ್ ಮೇಲೆ ನಿಂತ್ಕೊಂಡು ಅದ್ರ ಮೇಲಿಂದ ಅಟ್ಟದ ಮೇಲಕ್ಕೆ ಹತ್ತುತ್ತಾಯಿದ್ರು. ಅದಕ್ಕೆ ಟೇಬಲ್ ಇಟ್ಕೊಳ್ಳೋಣ ಅಂತ ಹೋಗಿದೆ. ಸೊ ಯಾವಾಗಲೂ ಅಷ್ಟೇ ನಮ್ಮಪ್ಪನೇ ಅಟ್ಟದ ಮೇಲೆ ಹತ್ತಿ ಧೂಳೆಲ್ಲ ತಕ್ಕೊಡೋದು. ಈ ಥರ ಕೆಲಸ ಮಾಡೋಕ್ಕೂ ನಾವು ಅಪ್ಪ ಏನು ಮುಜುಗರ ಪಟ್ಕೊಳ್ಳೋದಿಲ್ಲ, ಯಾಕೆಂದರೆ ನಮ್ಮ ಅಮ್ಮಂಗೆ ಆಗಲ್ಲ. ನಾವು ಇಲ್ಲ ಅಂದಾಗ ನಮ್ಮ ಅಪ್ಪನೇ ಧೂಳೆಲ್ಲ ತೆಗೆದು ನೀಟ್ ಮಾಡಿಕೊಡುತ್ತೆ. ಅದು ಮಾಡಲ್ಲ ಇದು ಮಾಡಲ್ಲ ಅಂತ ಯಾವತ್ತೂ ಕೂಡ ನಮ್ಮ ಅಪ್ಪನ ಬೈಲಿ ಬರಲ್ಲ. ನಾನಿಲ್ಲಿ ಧೂಳೆಲ್ಲ ಗುಡಿಸಿ ಇವಾಗ ಸೋಪೆಲ್ಲ ಹಾಕಿ ಶೆಲ್ಫೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದಂತೂ ಎಷ್ಟು ಕ್ಲೀನ್ ಮಾಡಿದ್ರೂ ಅಷ್ಟೇ, ಒಂದು ಸತಿ ಸೋಪ್ ಹಾಕಿ ಮತ್ತು ನೀರಲ್ಲೆಲ್ಲ ನೀಟಾಗಿ ವಾಶ್ ಮಾಡಿ ಆಮೇಲೆ ನೀರೇ ಹಿಂಡ್ಕೊಂಡು ಬಟ್ಟೆಲಿ ಒಂದು ಸತಿ ಉಜ್ಜಿ ಆಮೇಲೆ ಒಣ ಬಟ್ಟೆಲಿ ಒಂದು ಸತಿ ಸೀಟ್ಕೋಬೇಕು. ಇಲ್ಲಾಂದರೆ ಸೋಪ್ ಹಾಕಿ ಕ್ಲೀನ್ ಮಾಡಿರ್ತೀವಲ್ವ, ಬರೆ ಬರೆ ಥರ ಕಾಣುತ್ತೆ. ಹಾಗಾಗಿ ಅದಂತೂ ತುಂಬಾ ಹೊರಗಡೆ ಹೋಗಬೇಕು, ನೀರು ತರಬೇಕು, ಕ್ಲೀನ್ ಮಾಡ್ಕೋಬೇಕು. ತುಂಬ ಶೆಲ್ಫ್ ಇರೋದ್ರಿಂದ ತುಂಬಾ ನೀರು ಬೇಕಾಗುತ್ತೆ. ಬಕೆಟಲ್ಲಿ ತರಬೇಕು, ಒಂದು ಬಕೆಟ್ ಖಾಲಿ ಮಾಡಬೇಕು, ಮತ್ತೋಗಿ ಇನ್ನೊಂದು ಬಕೆಟ್ ತೊಗೋಬೇಕು. ಅದೇ ತುಂಬಾ ರಿಸ್ಕು, ಅದೇ ಕೆಲಸ ಹಿಡಿಯೋದು. ಇನ್ನು ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ನಮ್ಮಪ್ಪ ಮೇಲೆಲ್ಲ ಧೂಳೆಲ್ಲ ತೆಗೆದ್ರು. ತೆಗೆದಾದ್ಮೇಲೆ ನೋಡ್ತಾ ಇದ್ದೀರಲ್ಲ, ಈ ಥರ ಹಾಸಿಗೆನ ಒಂಚೂರು ಬಿಸಿಲಿಗೆ ಹಾಕ್ಬಿಟ್ಟಿದ್ದೆ. ಬಿಸಿಲಲ್ಲಿ ಚೆನ್ನಾಗಿ ಹಾಸಿಗೆಗಳು ಒಣ ಒಣಗ್ಬಿಟ್ರೆ ಧೂಳಿರಲ್ಲ ಗೈಸ್, ನೀಟಾಗಿ ಬಡಿದ್ಬಿಟ್ಟು ಅದನ್ನು ಎತ್ತಿ ಹಾಕೋಬೋದು. ಅಟ್ಟದ ಮೇಲೆಲ್ಲ ಧೂಳು ತೆಗಿಬೇಕು ಅಂದರೆ ಹಾಸಿಗೆ ಇಟ್ಕೊಂಡು ಧೂಳು ತೆಗೆದ್ರೆ ಹಾಸಿಗೆ ಮೇಲೆ ಉದುರುತ್ತೆ, ಮೈಯೆಲ್ಲ ಕಡಿಯುತ್ತೆ. ಹಾಗಾಗಿ ಇನ್ನು ನೋಡ್ತಾ ಇದ್ದೀರಲ್ವ, ನಾನು ಅಡುಗೆ ಮನೆ ಒಂಚೂರು ಇನ್ನೂ ನೀಟಾಗಿ ಕ್ಲೀನಾಗಿರಲಿಲ್ಲ, ಕ್ಲೀನ್ ಮಾಡ್ತಿದ್ದೆ. ಅಷ್ಟರಲ್ಲಿ ಪಾಪ ನಮ್ಮಪ್ಪ ಅಟ್ಟದ ಮೇಲೆಲ್ಲ ಧೂಳು ತೆಕ್ಕೊಟ್ಬಿಟ್ಟು ಕೆಳಗಡೆ ಶೆಲ್ವೆ ಇರೋದನ್ನೆಲ್ಲ ಈ ಥರ ಧೂಳು ಹೊಡ್ಕೊಡ್ತಾ ಇತ್ತು. ಟೈಮ್ ಆಗಿಬಿಡುತ್ತೆ, ಮತ್ತು ಅಲ್ಲಿ ಬೆಳಗ್ಗೆ ಕಣ ಎಲ್ಲ ಸರ್ಸಿ ಅಲ್ಲೂ ಸುಸ್ತಾಗಿರ್ತೀವಿ. ನೆಕ್ಸ್ಟ್ ಇಲ್ಲಿಗೆ ಬಂದ್ಬಿಟ್ಟು ಈ ಕೆಲಸ ಬೇರೆ ಮಾಡಬೇಕಲ್ವ, ಹಾಗಾಗಿ ನಮ್ಮಪ್ಪ ಕೆಳಗಡೆನೂ ಕೂಡ ನೋಡಿ ಈ ಥರ ಕಸ ಎಲ್ಲ ಹೊಡಿತಾ ಇತ್ತು. ಎಷ್ಟು ಪಾಪ ಅನಿಸುತ್ತೆ ಗೊತ್ತಾ, ಒಂದೊಂದು ಸತಿ ಅಷ್ಟೇ ಕೀಟ್ಲೆನೂ ಮಾಡ್ತಿರುತ್ತೆ. ಆದರೆ ಮಾತ್ರ ಕೆಲಸದ ಮಟ್ಟಿಗೆ ನಾನು ಅದು ಮಾಡಲ್ಲ, ನಾನು ಇದು ಮಾಡಲ್ಲ ಅಂತ ಯಾವತ್ತೂ ಹೇಳಲ್ಲ, ಎಲ್ಲದನ್ನು ಮಾಡುತ್ತೆ. ಇನ್ನು ಒಬ್ಬಳೇ ಮಾಡ್ತಾಯಿದ್ನಲ್ವ, ಅದಕ್ಕೆ ದಪ್ಪ ದಪ್ಪಾಗಿ ಒಂಚೂರು ಧೂಳೆಲ್ಲ ತೆಕ್ಕೊಟ್ಬಿಡ್ತೀನಿ ಅಂತೇಳಿ ಕಸ ಎಲ್ಲದನ್ನು ಒಂದು ಸತಿ ಗುಡಿಸ್ಕೊಡ್ತೀನಿ, ಆಮೇಲೆ ಬೇಕಾದರೆ ನೀನು ಇನ್ನೊಂದು ಸತಿ ಗುಡಿಸ್ಕೊ ಅಂತೇಳಿ ಎಲ್ಲದನ್ನು ಒಂದು ಸರಿ ಗುಡಿಸ್ಕೊಟ್ರು. ಹಂಗೂ ನಂದು ಅಡುಗೆ ಮನೆ ಫುಲ್ ಕಂಪ್ಲೀಟ್ ಆಯಿತು. ನೀಟಾಗಿ ಚೆನ್ನಾಗಿ ಶೆಲ್ಫೆಲ್ಲ ನೀಟಾಗಿ ಒಣಗಿದೆ, ಕ್ಲೀನ್ ಮಾಡಿದ್ದೀನಿ. ಅದು ನಮ್ಮ ಮನೇಲಿ ಲೈಟಿಂದು ಪ್ರಾಬ್ಲಮ್, ಅದು ಲೈಟ್ ನಿಮ್ಗೆ ಅಷ್ಟು ವೀಡಿಯೋಗೆ ಅಷ್ಟು ಕ್ಲಿಯರಾಗಿ ಅದು ಕಾಣಿಸಲ್ಲ. ಗೋಡೆಗೆಲ್ಲ ಬ್ಲ್ಯಾಕ್ ಕಲರ್ ಪೇಂಟ್ನ ಮಾಡಿರೋದ್ರಿಂದ ಅದು ಅಷ್ಟು ಕ್ಲಿಯರಾಗಿ, ಯಾಕೆಂದರೆ ಶೆಲ್ಫು ಕೂಡ ಬ್ಲ್ಯಾಕ್ ಇದೆ, ಆ ಗೋಡೆಗೂ ಕೂಡ ಬ್ಲ್ಯಾಕ್ ಪೇಂಟ್ ಮಾಡಿರೋದ್ರಿಂದ ನಿಮ್ಗೆ ಅಷ್ಟು ಕ್ಲಿಯರಾಗಿ ಕಾಣಲ್ಲ. ಪಾತ್ರೆ ಜೋಡಿಸಿದ ಮೇಲೆ ಅಡುಗೆ ಮನೆ ಲುಕ್ಕೇ ಚೇಂಜ್ ಆಗಿದೆ. ಅದನ್ನು ಕೊನೇಲಿ ಹಾಕಿದ್ದೀನಿ ನೋಡಿ, ಒಂದ್ಸರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪಾತ್ರೆ ಎಲ್ಲ ಸೆಟ್ ಮಾಡಿ ನೀಟಾಗಿ ಜೋಡಿಸಿದ ಮೇಲೆ. ಅಡುಗೆ ಮನೆನ ಫುಲ್ ಫಿನಿಶ್ ಮಾಡಿ ಇವಾಗ ಹಾಲ್ಗೆ ಬಂದೆ. ನಮ್ಮ ಅಪ್ಪ ಒಂದ್ಸರಿ ಧೂಳೆಲ್ಲ ಹೊಡೆದು ಕಸ ಎಲ್ಲ ಹೊಡೆದಿದ್ರು. ಆದರೂ ಕೂಡ ನನ್ನ ಸಮಾಧಾನಕ್ಕೆ ಸೊ ಸ್ವಲ್ಪ ನಾನು ಗೋಡೆ ಮೇಲೆಲ್ಲ ಒಂದೊಂದು ಸರಿ ಸೊ ಸ್ವಲ್ಪ ಸಣ್ಣ ಸಣ್ಣ ಧೂಳಿದ್ರೆ ಈ ಥರ ಪೊರ್ಕೆಲಿ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅವರು ಎಷ್ಟೇ ಕ್ಲೀನ್ ಮಾಡಿದರು ಒಂದ್ಸರಿ ನಮ್ಮ ಸಮಾಧಾನಕ್ಕೆ ಮಾಡಲೇಬೇಕಲ್ವ, ಅದೇನೋ ನನಗೆ ಆ ಥರ ನೀಟಾಗಿ ಕ್ಲೀನ್ ಮಾಡಿದರೂ ಕೂಡ ನನ್ನ ಸಮಾಧಾನಕ್ಕೆ ಅಲ್ಲಿ ಇಲ್ಲಿ ಒಂದೊಂದು ಚೂರು ಏನಾದರೂ ಧೂಳು ಕಾಣಿಸಿದ್ರೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಆ ರೂಮಾಗಲಿ ಹಾಲೆಲ್ಲ ನೀಟಾಗಿ ಗುಡಿಸ್ಕೊಂಡು ಬಂದೆ ಕಸನ. ನನಗಂತೂ ಎಷ್ಟೊತ್ತಿಗೆ ಕೆಲಸ ಮುಗಿಯುತ್ತಪ್ಪ ಅನ್ನೋಷ್ಟು ಸುಸ್ತಾಗೋಗಿತ್ತು. ಮೂರು ರೂಮು, ದೊಡ್ಡದೊಂದು ಹಾಲು, ಅಡುಗೆ ಮನೆ, ಆ ಕಡೆ ಒಂದು ಶೆಡ್ಡು, ಆ ಥರದ್ದೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಸುಸ್ತಾಗೋಯಿತು. ಇನ್ನು ನೋಡಿ ನಮ್ಮಮ್ಮ ಈ ಥರ ಪಾತ್ರೆ ಎಲ್ಲ ತೊಳೆದು ಜಗತಿ ಮೇಲೆ ಚೆನ್ನಾಗಿ ಒಣಗೋಕ್ಕೆ ಇಟ್ಬಿಟ್ಟಿದ್ರು. ಸೊ ಇರೋದು ಮೂರು ಜನಕ್ಕೆ ಎಷ್ಟು ಬೇಕಷ್ಟು ಪಾತ್ರೆನ ಕೆಳಗಡೆ ಇಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಆ ಆಟಕ್ಕೆ ಚೀಲಕ್ಕೆ ಕಟ್ಟಿ ಇಟ್ಬಿಟ್ಟಿದ್ದೆ. ಏಕೆಂದರೆ ಸುಮ್ಮನೆ ಧೂಳಾಗುತ್ತೆ, ಅವ್ರು ಮೂರು ಜನಕ್ಕೆ ಎಷ್ಟು ಬೇಕಾಗುತ್ತೆ ಅಥವಾ ಒಂದು ಐದಾರು ಜನ ಬಂದರೂ ಕೂಡ ಆ ತಟ್ಟೆಗಳು ಆ ಥರದನ್ನೆಲ್ಲ ಒಂದು ಸ್ವಲ್ಪ ಎತ್ತಿಟ್ಟು ಇನ್ನು ಮಿಕ್ಕಿದ್ದನ್ನು ಒಂದು ನಾಲ್ಕೈದು ಚೀಲದಷ್ಟನ್ನ ಕಟ್ಟಿ ಮೇಕೆ ಇಟ್ಬಿಟ್ಟಿದ್ದೀವಿ. ಆದರೂ ಕೂಡ ಇಷ್ಟು ಪಾತ್ರೆ ಇದ್ದಾವೆ. ಇಷ್ಟಿದ್ರೂ ಕೂಡ ಅಡುಗೆ ಮಾಡುವಾಗ ಗೊತ್ತಾಗಲ್ಲ. ಮಿಕ್ಕಿದ ಟೈಮಲ್ಲಿ ಈ ಥರ ಪಾತ್ರೆ ಎಲ್ಲ ತೊಳಿಬೇಕಾದ್ರೆ ಇನ್ನೂ ಎಷ್ಟೊಂದು ಇಟ್ಕೊಂಡಿದ್ದೀನ, ಇವನ್ನ ತೆಗ್ದಾಕ್ಬೇಕಾದಾಗ ಮೇಕೆ ಅಂತಲೇ ಹೇಳ್ತಿರುತ್ತೆ ನಮ್ಮಮ್ಮ. ನನಗಂತೂ ಆ ಮಖಕ್ಕೆ ಕಟ್ಟಿದ್ದು ದುಪ್ಪಟ್ಟನ ಫಸ್ಟು ಕಿತ್ತು ಬಿಸಾಕೋಷ್ಟು ಸೆಕೆ ಎತ್ಕೊಬಿಟ್ಟಿತ್ತು ನನಗೆ. ಆ ಥರ ತಲೆ ಮೇಕೆ ಅಥವಾ ಏನಾದರೂ ಕೆಲಸ ಮಾಡುವಾಗ ತಲೆ ಮೇಲಾಗಲಿ ಅಥವಾ ಫುಲ್ ಆ ಥರ ಕವರ್ ಮಾಡಿಕೊಂಡು ನನಗೆ ಮಾಡೋಕ್ಕೆ ಆಗಲ್ಲ, ಉಸಿರು ಕಟ್ದಂಗೆ ಆಗುತ್ತೆ ನನಗೆ. ಅದೇನಾದ್ರು ಆಗಲಿ ಫ್ರೀಯಾಗಿ ಇದ್ದು ಕೆಲಸ ಮಾಡಬೇಕು. ಆದರೆ ಡಸ್ಟು ತುಂಬ ಇದಾಗ್ಬಿಟ್ರೆ ಆ ಡಸ್ಟ್ ಅಲರ್ಜಿ ತುಂಬಾ ಆಗ್ಬಿಡುತ್ತಲ್ಲ ಅಂತ ಹೇಳಿ ಹೆಂಗೋ ಅಷ್ಟೊತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಧೂಳೆಲ್ಲ ಒಂಚೂರು ಗುಡ್ಸೋವರೆಗೂ ಇಟ್ಕೊಂಡೆ. ಆಮೇಲೆ ನನಗೆ ಅದಾಗಲಿಲ್ಲ, ತೆಗೆದು ಬಿಸಾಕ್ಬಿಟ್ಟು ನೆಕ್ಸ್ಟು ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಇಲ್ಲಿ ಇದು ಸೋಫಾ ಇದ್ವಲ್ಲ, ಅದು ಮರದ್ದೆಲ್ಲ ಧೂಳೆಲ್ಲ ಸಣ್ಣ ಸಣ್ಣ ಡಸ್ಟ್ ಕೂತಿರುತ್ತಲ್ಲ, ಹಾಗಾಗಿ ಬಟ್ಟೆನ ನೀಟಾಗಿ ತೇವ ಮಾಡಿಕೊಂಡು ಒದ್ದೆ ಮಾಡಿಕೊಂಡು ಚೆನ್ನಾಗಿ ಅದನ್ನೆಲ್ಲ ಫಸ್ಟ್ ಒರೆಸ್ಕೊಂಡು, ಮಂಚ ಎಲ್ಲ ಒರೆಸ್ಕೊಂಡು, ದಿವಾನ್ ಕಾಟು, ಆ ಡೋರ್ಗಳು ಎಲ್ಲದನ್ನು ಒಂದು ಕಡೆಯಿಂದ ಒರೆಸ್ಕೊಂಡು ಅದನ್ನು ಚೆನ್ನಾಗಿ ಒಣಗೋಕೆ ಬಿಟ್ಟೆ. ಫುಲ್ ಮನೆಯೆಲ್ಲನೂ ಕ್ಲೀನ್ ಮಾಡೋ ಹೊತ್ತಿಗಂತ ಹೊತ್ತು ಒಂದು ಹನ್ನೊಂದು ಗಂಟೆ ರಾತ್ರಿ ಆಗಿತ್ತು. ಸೊ ಕೆಲವೊಂದು ಪಾತ್ರೆ ಜೋಡಿಸೋದು ಎಲ್ಲದನ್ನು ನಾನು ವೀಡಿಯೋ ಮಾಡಲಿಲ್ಲ. ಅಡುಗೆ ಮನೆಗೆ ಫುಲ್ ಜೋಡಿಸಾದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತೇಳಿ ಕೆಲವೊಂದು ನಾನು ವೀಡಿಯೋ ಮಾಡಿಕೊಂಡೆ. ಏನಕ್ಕಂದರೆ ತುಂಬಾ ಟೈಮ್ ಬೇರೆ ಆಯ್ತಿತ್ತು. ಅದು ಅಷ್ಟು ಲೈಟಿಂಗ್ಸಿಗೆ ಕತ್ತಲೆ ಬೇರೆ ಆಗಿದ್ದರಿಂದ ಅಷ್ಟು ವೀಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. ಹಾಗಾಗಿ ಅದು ಜೋಡಿಸೋದೇನು ಮಾಡಲಿಲ್ಲ ವೀಡಿಯೋನ. ಜೋಡಿಸಾದ್ಮೇಲೆ ಅಡುಗೆ ಮನೆ ಯಾವ ಥರ ಎಲ್ಲ ಕಾಣಿಸ್ತಾಯಿತ್ತು ಅಂತ ಹೇಳಿ ತೋರಿಸಿದ್ದೀನಿ. ನೀಟಾಗಿ ಸೋಫಾ ಮತ್ತು ಡೋರ್ಗಳು ಎಲ್ಲದನ್ನು ಒರೆಸಾದ್ಮೇಲೆ ಒಂದು ಕಡೆಯಿಂದ ಮನೇನ ಒರೆಸ್ಕೊಂಡು ಬಂದೆ. ಅದಂತೂ ಇದನ್ನು ಮನೆ ಒರೆಸ್ಬಿಟ್ಬಿಟ್ರೆ ಅರ್ಧ ಕೆಲಸ ಆದಂಗೆ ಆಗುತ್ತೆ. ಆಮೇಲೆ ಅಡುಗೆ ಮನೆಗೆ ಹೋಗಿ ಪಾತ್ರೆಗಳನ್ನ ಜೋಡಿಸ್ಕೋಬೋದಲ್ಲ, ಇದು ಅಷ್ಟೊತ್ತಿಗೆ ಒಣಗಿರುತ್ತೆ ಅಂತ ಹೇಳಿ ಮನೆ ಒರೆಸ್ತಾ ಇದ್ದೀನಿ. ಒಂದೊಂದು ಸರಿ ಅನಿಸ್ಬಿಡುತ್ತೆ ಮನೆಗೆ ಈ ಥರ ಐಟಮ್ ಸೋಫಾ ಇವು ಏನೂ ಇಲ್ದಿದ್ದಾಗಲೇ ನೆಮ್ಮದಿ ಚೆನ್ನಾಗಿತ್ತು. ಐದು ನಿಮಿಷ ಕಸ ಹೊಡ್ಕೊಂಡು ಮನೆ ಒರೆಸ್ಕೊಬರ್ಬೋದಿತ್ತು. ದೊಡ್ಡ ಮನೆ ಆದಷ್ಟು ತಲೆನೋವು ಜಾಸ್ತಿ, ಕೆಲಸ ಜಾಸ್ತಿ. ಆ ಸೋಫಾ ಇವೆಲ್ಲ ತೊಗೊಬಂದು ಆ ಧೂಳೆಲ್ಲ ಒರೆಸ್ಕೊಂಡು ಕೂತ್ಕೋಬೇಕು. ಇವು ಇಲ್ದಿದ್ದಾಗಲೇ ಎರಡು ಚೇರಿದ್ರೇ ಪರವಾಗಿಲ್ಲ ಅನ್ನಿಸ್ಬಿಡುತ್ತೆ. ಬಟ್ ಮನೆಗೇನಾದರೂ ತರಬೇಕು ಅಂದಾಗ ಓ ಎಲ್ಲ ಈ ಥರ ಇರಬೇಕು ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಐಟಮ್ ಇದ್ದಷ್ಟು ಕೆಲಸ ಜಾಸ್ತಿ, ಟೈಮು ವೇಸ್ಟು. ಅಪ್ಪ ಕುಷನ್ಗಳನ್ನೆಲ್ಲ ತಂದು ಒಳಗಡೆ ಎತ್ತಿಟ್ಟಿದ್ರು, ಹಾಸಿಗೆ ಎಲ್ಲ ಅದನ್ನು ಅಪ್ಪನೇ ಎತ್ಕೊಬಂದು ಧೂಳೆಲ್ಲ ಬಡಿದು ತಂದು ಹಾಕಿದ್ರು. ನಾನಿಲ್ಲಿ ಕವರ್ನ ಹಾಕ್ತಾಯಿದ್ದೀನಿ, ಕುಷನ್ ಕವರ್ನ. ಅದು ಏನು ಮಾಡಿಬಿಟ್ಟಿದ್ದೀನಿ ಅಂದರೆ ಅದು ಕನ್ಫ್ಯೂಷನ್ ಆಗಿದೆ ಸ್ವಲ್ಪ. ಅಂದರೆ ಕೆಳಗಡೆ ಸೆಟ್ಟೆ ಬೇರೆ ಇರುತ್ತೆ, ಮೇಲ್ಗಡೆ ಹೊರಕೋತೀವಲ್ಲ ಅದೇ ಬೇರೆ ಇರುತ್ತೆ, ಸ್ವಲ್ಪ ದಪ್ಪ ಇರುತ್ತೆ ಆ ಕುಷನ್ನು. ಇದು ಕೆಳಗಡೆದು ಸ್ವಲ್ಪ ಸಣ್ಣ ಇರುತ್ತೆ. ಬಟ್ ನಾನಿಲ್ಲಿ ಏನು ಮಾಡಿದ್ದೀನಿ ಅದನ್ನು ಅಬ್ಸರ್ವ್ ಮಾಡಿಲ್ಲ. ಸಣ್ಣ ಇರೋದಕ್ಕೆಲ್ಲ ದೊಡ್ಡ ದೊಡ್ಡದ್ರದ್ದು ಕವರ್ನ ಹಾಕಿದ್ದೀನಿ, ಅದು ಫುಲ್ ಲೂಸ್ ಅನ್ನಿಸ್ತಾ ಇತ್ತು. ಆಮೇಲೆ ಏನಾಗೋದು ಅಂದರೆ ಒಂದು ದಪ್ಪ ಇರೋದಕ್ಕೆ ಸಣ್ಣದನ್ನು ಹಾಕೋಕೆ ಹೋದಾಗ ಅದು ಫುಲ್ ಟೈಟ್ ಅನ್ನಿಸ್ತಿತ್ತು. ಅದನ್ನು ಕೂಡ ನನಗೆ ಆ ಕೆಲಸದ ಒತ್ತಡ, ಎಷ್ಟೊತ್ತಿಗೆ ಕೆಲಸ ಮುಗಿಸ್ತೀನೋ ಅನ್ನೋ ಒಂದು ಪ್ರೆಷರಲ್ಲಿ ನಾನು ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡಿರಲಿಲ್ಲ. ನೋಡಿ ಯಾವ ಥರ ಆಗಿದೆ ಅಂತ, ಸರಿಯಾಗಿ ಕೂತಿಲ್ಲ. ಎಷ್ಟು ಒಂದು ಎರಡು ಮೂರು ಪಿಲ್ಲೋ ಕುಷನ್ಗೆ ಹಾಕಿದ ಮೇಲೆ ಗೊತ್ತಾಗಿದ್ದು ನಾನಿಲ್ಲಿ ತಪ್ಪು ಮಾಡ್ತಿದ್ದೀನಿ ಅಂತ. ಅವಾಗ ಮತ್ತೆ ಎಲ್ಲ ಬಿಚ್ಚಿ ಸರಿ ಮಾಡಿದೆ. ಇನ್ನು ಈ ಕೆಲಸದ ಮಧ್ಯದಲ್ಲಿ ಕ್ಯಾಮ್ರಾ ಆನ್ ಆಗಿದೆಯಾ ಅಥವಾ ಫೋನ್ ಆಫ್ ಆಗಿದೆಯಾ ಏನು ಇವೆಲ್ಲ ಚೆಕ್ ಮಾಡಬೇಕು. ಅದೇ ಒಂದು ದೊಡ್ಡ ರಿಸ್ಕು. ಆ ಕೆಲಸ ಮಾಡ್ತಿರ್ತೀವಿ, ಅದ್ರ ನೆನಪೇ ಆಗಲ್ಲ ಕ್ಯಾಮ್ರಾ ಇಟ್ಟಿರೋದು. ಆಮೇಲೆ ಒಂದು ಸತಿ ಫ್ಲ್ಯಾಶ್ ಮಾಡ್ಕೊಂಡು ಅಯ್ಯೋ ಹಿಂಗಾಗಿ ಇಟ್ಟಿದ್ದೀನಲ್ಲ ಅಂತ ಹೇಳಿ ಹೋಗಿ ಚೆಕ್ ಮಾಡಬೇಕು. ಹೋಗಿ ಬಂದು ಚೆಕ್ ಮಾಡಿ ಅದನ್ನೆಲ್ಲ ಮಾಡೋ ಹೊತ್ತಿಗೆ ಒನ್ ಅವರಲ್ಲಿ ಆಗೋ ಕೆಲಸ ಎರಡು ಅವರಲ್ಲೇ ಮಾಡಬೇಕಾಗುತ್ತೆ. ಅಷ್ಟು ರಿಸ್ಕ್ ಅನಿಸುತ್ತೆ. youtube ಮಾಡಿದ್ದೀನಿ ಅಂತ ಅಂದರೆ ಇಷ್ಟು ರಿಸ್ಕ್ ತೊಗೊಳ್ಳೇಬೇಕು. ಇನ್ನೂ ಕೂಡ ತುಂಬ ಚೆನ್ನಾಗಿ ಯೂಟ್ಯೂಬರ್ಸ್ಗಳು ಕೆಲವೊಂದು ವೀಡಿಯೋನ ನೋಡಿದಾಗ ಖುಷಿ ಆಗುತ್ತೆ. ಇನ್ನು ಕೆಲವೊಂದು ನೋಡಿದಾಗ ಹಂಗೆ ಅನಿಸುತ್ತೆ, ಏನು ಅಟ್ಲೀಸ್ಟ್ ಇರೋದನ್ನು ಇದ್ದಂಗೆ ತೋರಿಸಿರ್ತೀವಿ, ವೀಡಿಯೋಗೆ ಮಾಡಬೇಕು ಅಂತ ಯಾವುದನ್ನು ಮಾಡಿರಲ್ಲ. ವೀಡಿಯೋಗೆ ಮಾಡಬೇಕು ಅಂತ ಮಾಡಿರೋ ವೀಡಿಯೋಗಳು ಚೆನ್ನಾಗಿ ವೈರಲ್ ಆಗಿರುತ್ತೆ ಅಥವಾ ವ್ಯೂಸ್ ಬಂದಿರುತ್ತೆ. ಆದರೆ ನಾವು ಇರೋದನ್ನ ಇದ್ದಂಗೆ ತೋರಿಸೋ ವೀಡಿಯೋಗಳು ವೈರಲ್ ಆಗಲ್ಲ, ವ್ಯೂಸು ಬರಲ್ಲ. ಆವಾಗ ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಏನು ಎಫರ್ಟೇ ಆಗ್ತಾನೆ ಎಲ್ಲೋ ಅಂತ ಸುಮ್ಮನೆ ಹಾಗೆ ಕೂತು ಸಿಂಪಲ್ಲಾಗಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿರುತ್ತೆ. ಸೊ ಆದರೂ ಖುಷಿ ಆಗುತ್ತೆ. ನನ್ನ ವೀಡಿಯೋಗಳಿಗೂ ಕೂಡ ಒಬ್ ಕೆಲವೊಂದು ಪ್ರೀತಿಯಿಂದ ಕಮೆಂಟ್ ಮಾಡಿರ್ತೀರ ಅಥವಾ ನಿಮಗೆ ಏನಾದರೂ ಒಂದು ಸಪೋರ್ಟ್ ಮಾಡಿರ್ತೀರ. ಸ್ವಲ್ಪ ಮಟ್ಟಿಗೆ ಆಗಿರಲಿ, ಸ್ವಲ್ಪ ಜನನೇ ಆಗಲಿ, ಅದು ಒಬ್ಬರೇ ಆಗಿರಲಿ ಇಬ್ಬರೇ ಆಗಿರಲಿ, ನನ್ನ ವೀಡಿಯೋಸ್ನ ನೋಡ್ತಿರಲ್ಲ, ನನಗೆ ಅದೇ ಖುಷಿ ಆಗುತ್ತೆ. ಸೊ ಆದಷ್ಟು ವೀಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಫೈನಲಿ ಸೋಫಾ ಕವರ್ ಎಲ್ಲ ಅದನ್ನು ಹಾಕಾಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಕಲ್ಲರು. ಇಷ್ಟೆಲ್ಲ ಕೆಲಸ ಮುಗಿಸೋದಕ್ಕೆ ರಾತ್ರಿ ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಸೊ ತುಂಬಾ ಸುಸ್ತಾಗೋಗಿತ್ತು. ಇವಾಗ ನೋಡಿ ಪಾತ್ರೆ ಜೋಡಿಸೋದು ಯಾವುದನ್ನು ನಾನು ವೀಡಿಯೋ ಮಾಡಿರಲಿಲ್ಲ. ಫೈನಲಾಗಿ ಎಲ್ಲ ಸೆಟ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ ಅಡುಗೆ ಮನೆ. ನನಗಂತೂ ಪಾತ್ರೆ ಎಲ್ಲ ಜೋಡಿಸಿದ ಮೇಲೆ ಅಡುಗೆ ಮನೆನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ನಿಮಗೆ ಹೇಗೆ ಅನ್ನಿಸ್ತಿದೆ ನನ್ನ ಅಡುಗೆ ಮನೆ? ಆ ನೀಟಾಗಿ ಸೆಟ್ ಮಾಡಿದ್ದೀನ, ಚೆನ್ನಾಗಿ ಕಾಣಿಸ್ತಿದೆಯಾ? ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿದ್ದಾರೆ ಎಲ್ಲರಿಗೂ ಕೂಡ thank you so much. ಅದರಲ್ಲೂ ಸಪೋರ್ಟ್ ಮಾಡಿಕೊಂಡು ವಿಡಿಯೋ ನೋಡಿದವ್ರಿಗಂತೂ ಡಬಲ್ thanks. ಸಿಗೋ ಮುಂದಿನ ವಿಡಿಯೋದಲ್ಲಿ. Take care, bye.